ಸರ್, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಈ ಸಲ ಹೇಗಿದೆ ಸರ್? ಕಾಂಗ್ರೆಸ್ ಸ್ಥಿತಿ ಏನಿದೆ, ಏನಿದೆ ಟ್ರೆಂಡ್ ಈಗ?
ನೋಡಿ, ಬೆಂಗಳೂರು ಲೋಕಸಭಾ ಕ್ಷೇತ್ರ, ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಏನಿದೆ, ಹದಿನೈದು ವರ್ಷಗಳಿಂದ ಕೂಡ ಇಲ್ಲಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಯನ್ನ ಮುಖನೇ ನೋಡದೇ ಇರೋಂಥ ಜನ ಅವ್ರ ಬಗ್ಗೆ ಬಹಳ ನಿರಾಸಕ್ತಿಯನ್ನ ಹೊಂದಿದ್ದಾರೆ. ಈಗಾಗಲೇ ನೀವು ನೋಡಿರ್ಬೋದು, ಹಲಸೂರು ಲೇಕ್ ಹತ್ರ ಒಂದು ಲೇಡಿ ಕೇಳಿದಂಥ ಒಂದು ಪ್ರಶ್ನೆಗೆ ಅವರು ಉತ್ತರ ಕೊಡಕ್ಕಾಗದೆ "You would have not seen me, I have distributed" ಅಂತ ಒಂದು ಪಾಯಿಂಟ್ ಹೇಳ್ಬಿಟ್ಟು ನಿಲ್ಲದೆ ಒಬ್ಬ ಸಂಸದರಾಗಿ ಅವ್ರು ಹೋಗುವಂಥ ರೀತಿ ಇದೆಯಲ್ಲ, ಇವತ್ತು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ವೈರಲ್ ಮಾಡಿದಾರೆ ಆ ವಿಡಿಯೋನ. ಸೊ ಇಂಥ ಸಂದರ್ಭದಲ್ಲಿ ಜನ ಕೇಳುವಂಥ ಪ್ರಶ್ನೆಗೆ ನಿಂತು ಅವರಿಗೆ ಉತ್ತರ ಕೊಡುವಂಥ ಯಾವುದೇ ಸೌಜನ್ಯ ಇಲ್ಲದೆ ಇರತಕ್ಕಂಥ ವ್ಯಕ್ತಿಯನ್ನ ಹದಿನೈದು ವರ್ಷಗಳ ಕಾಲದಲ್ಲಿ ನಾನು ಸ್ವತಃ ನೋಡಿಲ್ಲ.
ಸರ್, ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಈ ಸಲ ಹೇಗಿದೆ ಸರ್? ಕಾಂಗ್ರೆಸ್ ಸ್ಥಿತಿ ಏನಿದೆ, ಏನಿದೆ ಟ್ರೆಂಡ್ ಈಗ?
ನೋಡಿ, ಬೆಂಗಳೂರು ಲೋಕಸಭಾ ಕ್ಷೇತ್ರ, ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಏನಿದೆ, ಹದಿನೈದು ವರ್ಷಗಳಿಂದ ಕೂಡ ಇಲ್ಲಿ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಯನ್ನ ಮುಖನೇ ನೋಡದೇ ಇರೋಂಥ ಜನ ಅವ್ರ ಬಗ್ಗೆ ಬಹಳ ನಿರಾಸಕ್ತಿಯನ್ನ ಹೊಂದಿದ್ದಾರೆ. ಈಗಾಗಲೇ ನೀವು ನೋಡಿರ್ಬೋದು, ಹಲಸೂರು ಲೇಕ್ ಹತ್ರ ಒಂದು ಲೇಡಿ ಕೇಳಿದಂಥ ಒಂದು ಪ್ರಶ್ನೆಗೆ ಅವರು ಉತ್ತರ ಕೊಡಕ್ಕಾಗದೆ "You would have not seen me, I have distributed" ಅಂತ ಒಂದು ಪಾಯಿಂಟ್ ಹೇಳ್ಬಿಟ್ಟು ನಿಲ್ಲದೆ ಒಬ್ಬ ಸಂಸದರಾಗಿ ಅವ್ರು ಹೋಗುವಂಥ ರೀತಿ ಇದೆಯಲ್ಲ, ಇವತ್ತು ಹತ್ತು ಲಕ್ಷಕ್ಕೂ ಹೆಚ್ಚು ಜನ ವೈರಲ್ ಮಾಡಿದಾರೆ ಆ ವಿಡಿಯೋನ. ಸೊ ಇಂಥ ಸಂದರ್ಭದಲ್ಲಿ ಜನ ಕೇಳುವಂಥ ಪ್ರಶ್ನೆಗೆ ನಿಂತು ಅವರಿಗೆ ಉತ್ತರ ಕೊಡುವಂಥ ಯಾವುದೇ ಸೌಜನ್ಯ ಇಲ್ಲದೆ ಇರತಕ್ಕಂಥ ವ್ಯಕ್ತಿಯನ್ನ ಹದಿನೈದು ವರ್ಷಗಳ ಕಾಲದಲ್ಲಿ ನಾನು ಸ್ವತಃ ನೋಡಿಲ್ಲ.